ಎತ್ತೆತ್ತ ನೋಡಿದಡೆ ಬಸವಣ್ಣನೆಂಬ ಬಳ್ಳಿ, ಆ ಬಳ್ಳಿಯ ಹಿಡಿದೆತ್ತಿದಡೆ ಲಿಂಗವೆಂಬ ಗೊಂಚಲು, ಆ ಲಿಂಗದ ಗೊಂಚಲ ಹಿಡಿದೆತ್ತಿದಡೆ ಭಕ್ತಿರಸಮಯವಾಯಿತ್ತಯ್ಯ. ಇದಾರಯ್ಯ ಅಮಳೋಕ್ಯವ ಮಾಡಬಲ್ಲರು, ಇದಾರಯ್ಯ ಹೊರಗೆ ಪ್ರಜ್ವಲಿಸಿ ತೋರಬಲ್ಲರು. ಬಸವಗುರು ಎನ್ನ ಕರಸ್ಥಲ ಲಿಂಗದ ಆದಿಯ ನರುಹಿ ತೋರಿದ ಕಾರಣ ಗುಹೇಶ್ವರ ಲಿಂಗದ ನಿಲವ ನಿನ್ನಿಂದಲರಿಯೇ ಈ ಉಳಿದ ಲೋಕಾದಿ ಲೋಕಂಗಳೆಲ್ಲ ಎನ್ನ ಮುಖದಲ್ಲಿ ಕಿಂಚಿತ್ತು. ಎತ್ತೆತ್ತ ನೋಡಿದಡೆ ಬಸವಣ್ಣನೆಂಬ ಬಳ್ಳಿ, ಆ ಬಳ್ಳಿಯ ಹಿಡಿದೆತ್ತಿದಡೆ ಲಿಂಗವೆಂಬ ಗೊಂಚಲು, ಆ ಲಿಂಗದ ಗೊಂಚಲ ಹಿಡಿದೆತ್ತಿದಡೆ ಭಕ್ತಿರಸಮಯವಾಯಿತ್ತಯ್ಯ. ಇದಾರಯ್ಯ ಅಮಳೋಕ್ಯವ ಮಾಡಬಲ್ಲರು, ಇದಾರಯ್ಯ ಹೊರಗೆ ಪ್ರಜ್ವಲಿಸಿ ತೋರಬಲ್ಲವರು. ಬಸವಗುರು ಎನ್ನ ಕರಸ್ಥಲದ ಲಿಂಗದ ಆದಿಯ ನರುಹಿ ತೋರಿದ ಕಾರಣ ಗುಹೇಶ್ವರ ಲಿಂಗದ ನಿಲವ ನಿನ್ನಿಂದಲರಿದೆ ಈ ಉಳಿದ ಲೋಕಾದಿ ಲೋಕಂಗಳೆಲ್ಲ ಎನ್ನ ಮುಖದಲ್ಲಿ ಕಿಂಚಿತ್ತು. ಭಾವಾರ್ಥ: ಧರ್ಮಗುರು ಬಸವಣ್ಣನವರ ಕೀರ್ತಿಯ ಲತೆ ಎಲ್ಲಿ ನೋಡಿದರಲ್ಲಿ ಚಲ್ಲವರಿದಿದೆ. ಅದರಿದು ವ್ಯಕ್ತಿಯನ್ನ ವೈಭವಿಸಿರುವ ಪ್ರಕ್ರಿಯೆಯಲ್ಲ. ಆ ಬಸವ ಕೀರ್ತಿಯ ಬಳ್ಳಿಯನ್ನ ಎತ್ತಿ ನೋಡಿದರೆ ಅಲ್ಲಿ ಸೃಷ್ಟಿಕರ್ತ ಲಿಂಗದೇವನಲ್ಲಿ ಅಚಲವಾದ ನಂಬಿಕೆ, ಅವನ ಕುರುಹಾದ ಇಷ್ಟಲಿಂಗದಲ್ಲಿ ಅಖಂಡ ಶ್ರದ್ಧೆ ಕಾಣಬರುತ್ತಿದೆ. ಏಕೆಂದರೆ ಬಸವಣ್ಣನವರು ಆ ಶ್ರದ್ಧೆ, ಭಕ್ತಿ, ನಿಷ್ಠೆಗಳನ್ನ ತಾವು ಅಮಳೋಕ್ಯ ಮಾಡಿಕೊಂಡರು, ಅರ್ಥಾತ್ ಅಳವಡಿಸಿಕೊಂಡರು. ತಾವಷ್ಟೇ ಅಳವಡಿಸಿಕೊಳ್ಳಲಿಲ್ಲ, ದೇವನ ಮಹಿಮೆಯನ್ನ ಪ್ರಜ್ವಲಿಸಿ ಮೆರೆಸುತ್ತಿದ್ದರು. ನನಗೆ ಅತ್ಯಂತ ಆಕಸ್ಮಿಕವಾದ ಕರಸ್ಥಲದ ಇಷ್ಟಲಿಂಗ ಪ್ರಾಪ್ತಿಯಾಯಿತು. ಅದರ ಧ್ಯೇಯ ಮತ್ತು ಮಹತ್ವ ಏನೆಂಬುದನ್ನು ತಿಳಿಯುವುದರ ಜೊತೆಗೆ ಪರಮಾತ್ಮನ ನಿಲುವನ್ನು ಸಹ ನಾನು ಅರಿಯಬಲ್ಲವನಾದೆ. ಈಗ ನನ್ನ ಮನ ಬುದ್ಧಿಗಳು ಅಂತರ್ಮುಖಿಗಳಾಗಿ ಸತ್ಯದರ್ಶನ ಮಾಡಿಕೊಂಡ ಮೇಲೆ ಇನ್ನಾವ ಲೋಕಗಳೂ ಸಹ ಬೆಲೆಯಿಲ್ಲದವು. ಅಂಥ ಲೋಕಗಳ ಕಲ್ಪನೆ ಮಾಡಿಕೊಳ್ಳಲು ಸಹ ಮನಸ್ಸು ಒಪ್ಪದು.